ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಲೋಕೇಶ್ ಬಾಬು ಅಂತ, ಸೈಕ್ಯಾಟ್ರಿಸ್ಟ್, ಮನೋವೈದ್ಯ. ಆ ತುಮಕೂರಿನಲ್ಲಿ ಇಪ್ಪತ್ತು ವರ್ಷಗಳಿಂದ ಕಾರ್ಯನಿರತನಾಗಿದ್ದೇನೆ. ಸೊ ಈಗ ನಿಮಗೆಲ್ಲ ತಿಳಿದಿರುವ ಪ್ರಕಾರ ಪರೀಕ್ಷಾ ಭಯ, ಎಲ್ಲ ವಿದ್ಯಾರ್ಥಿಗಳಿಗೆ ಪರೀಕ್ಷೆ ನಡೀತಾ ಇದೆ. ಕೆಲವೊಬ್ಬರಿಗೆ ಪರೀಕ್ಷೆ ಸ್ವಲ್ಪ ಆಗಿದೆ. ಎಸ್ ಎಲ್ ಸಿ ಅವರಿಗೆ ಇನ್ನು ಮುಂದಿನ ವಾರದಿಂದ ಪರೀಕ್ಷೆ ಶುರುವಾಗುವಂಥದ್ದಿದೆ. ಸೊ ವಿದ್ಯಾರ್ಥಿಗಳು ಹೇಗೆ ತಯಾರಿಯನ್ನು ಮಾಡಿಕೊಳ್ಳಬೇಕು ಹಾಗೂ ಪರೀಕ್ಷಾ ಭಯವನ್ನು ನಿವಾರಿಸುವುದು ಹೇಗೆ ಅನ್ನೋದಕ್ಕೆ ಇದೊಂದು ವಿಶೇಷ ಕಾರ್ಯಕ್ರಮವನ್ನು ಮಾಡಲಾಗುತ್ತಿದೆ. ಸೊ ಪರೀಕ್ಷಾ ಭಯ ಎಂದರೆ ಏನು? ಯಾಕೆ ಮಕ್ಕಳಿಗೆ ಪರೀಕ್ಷೆ ಭಯ ಬರುತ್ತೆ? ಆ ಪರೀಕ್ಷೆ ಭಯವನ್ನು ನಿಭಾಯಿಸುವ ರೀತಿ ಹೇಗೆ? ಸೊ ಪರೀಕ್ಷೆ ಭಯ ಎಂದರೆ ಚೆನ್ನಾಗಿ ಓದಿರುವಂತಹ ವಿದ್ಯಾರ್ಥಿಗಳಿಗೆ ಕೆಲವೊಂದು ಸತಿ ಏನಾಗುತ್ತೆ ಅಂದರೆ, ಅಯ್ಯೋ ನಾನು ಓದಿರುವುದನ್ನೆಲ್ಲ ಮರ್ತೋಗಬಹುದೇನೋ, ಪರೀಕ್ಷೆಗೆ ಏನು ಮಾಡಬಹುದು, ನನಗೆ ಇವತ್ತು ಈಗ ಪ್ರಯತ್ನ ಮಾಡ್ತಾ ಇದ್ದೀನಿ, ಈಗ ಓದಿದ್ದನ್ನೆಲ್ಲ ನೆನಪು ಮಾಡ್ಕೊಳ್ಳೋದಕ್ಕೆ ನನಗೆ ನೆನಪೇ ಆಗ್ತಿಲ್ವಲ್ಲ, ಏನಪ್ಪ ಮಾಡೋದು, ಎಕ್ಸಾಮ್ ಹಾಲಲ್ಲೆಲ್ಲ ಮರ್ತೋಗ್ಬಿಟ್ರೆ ನಮ್ಮ ಅಪ್ಪ ಅಮ್ಮಂಗೆ ಅವಮಾನ ಆಗ್ಬಿಡುತ್ತೆ, ನಮ್ಮ ಟೀಚರ್ ನನ್ನ ಮೇಲೆ ಅಷ್ಟೊಂದು ನಂಬಿಕೆ ಇಟ್ಕೊಂಡಿದ್ದಾರೆ, ನಾನು ಫಸ್ಟ್ ಕ್ಲಾಸ್ ತೆಗಿತೀನಿ ಅಂತ, ಅವ್ರಿಗೆ ಬೇಜಾರಾಗುತ್ತೆ, ನಾನು ಎಲ್ಲರಿಗೂ ನಿರಾಶೆಯನ್ನು ಉಂಟು ಮಾಡಿಬಿಡ್ತೀನಲ್ಲ ಅಂತ ಆ ವಿದ್ಯಾರ್ಥಿಗೆ ತುಂಬ ಮಾನಸಿಕವಾಗಿ ತುಮುಲಗಳಾಗ್ತಾ ಇರುತ್ತೆ. ಸೊ ಅಂಥ ಸಂದರ್ಭದಲ್ಲಿ ಆ ವಿದ್ಯಾರ್ಥಿಗಳ ಸಹಾಯವನ್ನು ಯಾರನ್ನು ಕೋರ್ಬೋದು? ಅಪ್ಪ ಅಮ್ಮಂಗೆ ಹೋಗಿ, ಅಪ್ಪ ನಂಗೆ ಯಾಕೋ ಭಯ ಆಗ್ತಿದೆ ಅಂದರೆ, ಪರವಾಗಿಲ್ಲ ಬಿಡಪ್ಪ, ನೀನು ಹೇಗಾದರೂ ಮಾಡು ಅಂತ ಹೇಳ್ತಾರೆ. ಆದರೆ ಭಯ ಆಲ್ರೆಡಿ ಆ ಮಗುಗೆ ಸೆಟ್ ಆಗಿಬಿಟ್ಟಿರುತ್ತೆ. ಅಯ್ಯೋ ಪರವಾಗಿಲ್ಲ ಕಣೋ ಹೆಸರು, ನೀನು ಎಕ್ಸಾಮ್ ತಗೊಳ್ಳದೇ ಇದ್ರೂ ಓಕೆ ಕಣೋ ಅಂತ ಹೇಳ್ತಾರೆ. ಆದರೂ ಕೂಡ ಆ ವ್ಯಕ್ತಿಯ ಭಯವನ್ನು ನಿವಾರಣೆ ಮಾಡ್ಕೊಳ್ಳೋಕ್ಕಾಗಲ್ಲ. ಯಾಕಂದರೆ ಆ ವ್ಯಕ್ತಿ ಎಕ್ಸಾಮನ್ನು ಬರೀಲೇಬೇಕು ಹಾಗೂ ಈ ಭಯವಿಲ್ಲದಲೇ ಬರೆಯೋದನ್ನು ಕಲ್ತ್ಕೋಬೇಕಾಗುತ್ತೆ. ಸೊ ಪ್ರತಿ ಸತಿ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಅಯ್ಯೋ ನನ್ನ ಕೈಲಿ ಆಗ್ತಾ ಇಲ್ಲ, ನನ್ನ ಕೈಲಿ ಆಗ್ತಾ ಇಲ್ಲ, ನನಗೆ ಭಯ ಆಗ್ತಿದೆ ಅನ್ನೋ ಒಂದು ಆಲೋಚನೆಯನ್ನೇ ಪ್ರೇರೇಪಣೆಗೊಳ್ಳೋದ್ರಿಂದ ಬರ್ತಾ ಬರ್ತಾ ಅವರು ನಿದ್ದೆ ಕಡಿಮೆ ಆಗ್ತಾ ಹೋಗುತ್ತೆ, ಓದೋದ್ರ ಮೇಲೆ ಆಸಕ್ತಿ ಕಡಿಮೆ ಆಗ್ತಾ ಹೋಗುತ್ತೆ, ಊಟ ತಿಂಡಿಯಲ್ಲಿ ವ್ಯತ್ಯಾಸ ಬರೋದಕ್ಕೆ ಶುರುವಾಗುತ್ತೆ, ಹೊಟ್ಟೆ ನೋವುಗಳು ಬರೋದಿರ್ಬೋದು, ಅಗಲಗಲ ಕಾಯಿಲೆಗಳು ಬರುವಂಥದ್ದು ಸಂದರ್ಭ ಜಾಸ್ತಿ ಆಗ್ತಾ ಹೋಗುತ್ತೆ, ತಲೆನೋವು ಬರುವಂಥದ್ದಾಗುತ್ತೆ. ಸೊ ಈ ರೀತಿ ನಾನಾ ಥರವಾದ ಕಣ್ಣು ಕತ್ತಲೆ ಬಂದಂಗೆ ಆಗೋದಾಗುತ್ತೆ, ಚಿಹ್ನೆಗಳನ್ನು ವಿದ್ಯಾರ್ಥಿಗಳು ಅನುಭವಿಸೋದಕ್ಕೆ ಶುರು ಮಾಡ್ತಾರೆ. ಸೊ ಆಗ ತಂದೆ ತಾಯಿಗಳಿಗೆ ಅತಿಯಾಗಿ ಗಾಬರಿಯಾಗಿ, ಅಯ್ಯೋ ಏನಪ್ಪ ಇದು, ಯಾಕೆ ಎಷ್ಟೊಂದು ಟೆನ್ಷನ್ ತೊಗೊಂಡ್ಬಿಟ್ಟಿದ್ದಾನೆ ಅಂದ್ಬಿಟ್ಟು ಸಮಾಧಾನ ಹೇಳೋದು, ಅವ್ನು ಹೇಳಿದ ಚಿಹ್ನೆಗಳಿಗೆ ವೈದ್ಯರಲ್ಲಿ ತೋರಿಸ್ಕೊಳ್ಳೋದು, ಏನೇ ತೋರಿಸಿದ್ರೂ ಕೂಡ ಯಾವುದು ವೈದ್ಯಕೀಯವಾಗಿ ಸಾಬೀತಾಗದೇ ಇರೋದು. ಅಂದರೆ ಎಮ್ ಆರ್ I scan ಮಾಡಿಸಿದ್ರೆ ತಲೆನೋವಿಗೆ ಏನೂ ಕಾರಣ ಇರಲ್ಲ, ಎಂಡೋಸ್ಕೋಪಿ ಮಾಡಿಸಿದ್ರೆ ಹೊಟ್ಟೆಲೇನೂ ಪ್ರಾಬ್ಲಮ್ ಇರಲ್ಲ, ಆದರೆ ವಿದ್ಯಾರ್ಥಿಗೆ ಚಿಹ್ನೆಗಳು ಮಾತ್ರ ಯಾವುದೇ ಕಾರಣಕ್ಕೂ ಕಡಿಮೆ ಆಗ್ತಾ ಇರಲ್ಲ. ಸೊ ಅದಕ್ಕೆ ಮುಖ್ಯ ಕಾರಣ ಏನಿರ್ಬೋದು ಅಂದರೆ, ನಾವು ಹೇಳೋದು ಮನಸ್ಸಿನಲ್ಲಿ ಉತ್ಪತ್ತಿಯಾಗುವಂತಹ ಭಯ ದೈಹಿಕ ಕಾಯಿಲೆಗಳಾಗಿ ಬದಲಾವಣೆ ಆಗ್ತಿದೆ ಅಂತೇಳಿ. ವಿದ್ಯಾರ್ಥಿಗಳೇ, ನಿಮಗೆ ಎಷ್ಟೇ ತರನಾದ ಭಯ ಇದ್ದರೂ ಕೂಡ ಅದೊಂದು ರಾಸಾಯನಿಕ ಕ್ರಿಯೆ ವ್ಯತ್ಯಾಸದಿಂದ ಬರುವುದಷ್ಟೇ. ನಮ್ಮ ಮೆದುಳಿನಲ್ಲಿ ಭಯ ನಮ್ಮ ಒಳ್ಳೆಯದಕ್ಕೆ ಬರುತ್ತೆ ಪ್ರಾರಂಭಿಕವಾಗಿ, ಆದರೆ ಅದು ಅತಿಯಾದಾಗ ನಮಗೆ ಆ ಭಯವನ್ನು ನಿಗ್ರಹಿಸುವ ಶಕ್ತಿ ನಮ್ಮಲ್ಲಿ ಸಂಪೂರ್ಣ ನಿಶಕ್ತಿ ಆಗಿಬಿಡುತ್ತೆ. ಯಾಕೆ ನಮಗೆ ಸ್ವಲ್ಪ ಭಯದ ಅವಶ್ಯಕತೆ ಇರುತ್ತೆ ಅಂದರೆ, ನಮ್ಮನ್ನು ಪ್ರೇರೇಪಣೆ ಮಾಡುವುದಕ್ಕೆ, ಜವಾಬ್ದಾರಿಯನ್ನು ತೆಗೆದುಕೊಳ್ಳೋದಕ್ಕೆ ತಕ್ಕ ಮಟ್ಟಿಗೆ ಭಯ ನಮ್ಮೆಲ್ಲರಿಗೂ ಅವಶ್ಯಕತೆ ಇರುತ್ತೆ. ಆದರೆ ಅದೇ ಭಯ ನಮ್ಮ ಬುದ್ಧಿಯನ್ನು ಆವರಿಸಿಕೊಂಡಾಗ, ನಮ್ಮ ಭಾವನೆಗಳನ್ನು ತನ್ನ ಹತೋಟಿಯಲ್ಲಿ ತೆಗೆದುಕೊಂಡಾಗ ಆ ಬುದ್ಧಿ ಭಯ ನಮ್ಮನ್ನು ನಿಷ್ಕ್ರಿಯ ಮಾಡಿಬಿಡುತ್ತೆ. ಸೊ ಹಾಗಾಗಿ ಕೆಲವೊಂದು ಸಿಂಪಲ್ ಆದ ಟೆಕ್ನಿಕ್ಸ್ಗಳನ್ನು ಹೇಳ್ಕೊಡ್ತೀನಿ. ಹಾಗೂ ನೀವು ಯಾವ ರೀತಿ ಮೆಮೊರೈಸ್ ಮಾಡ್ಕೊಳ್ಳೋದಕ್ಕೆ, ವಿದ್ಯಾಭ್ಯಾಸವನ್ನು ಮಾಡಬೇಕಾದ್ರೆ ಯಾವ ರೀತಿ ನೀವು ನೆನಪಿಟ್ಕೊಳ್ಳೋದ್ರಿಂದ ಅದನ್ನು ನೀವು ಪರೀಕ್ಷೆಯಲ್ಲಿ ಚೆನ್ನಾಗಿ ಮಾರ್ಕ್ಸ್ ಗಳಿಸಬಹುದು ಅನ್ನೋದನ್ನು ಕೂಡ ಹೇಳ್ಕೊಡ್ತೀನಿ. ಮೊದಲನೆಯದಾಗಿ, ನಿಮಗೆ ಭಯ ಅಥವಾ ಆತಂಕ ಬಂದಾಗ ನಿಮ್ಮ ತಂದೆ ತಾಯಿಗಳೊಂದಿಗೆ ಚರ್ಚೆ ಮಾಡಿ ಹಾಗೂ ಮನೋವೈದ್ಯಕೀಯ ಸಲಹೆಯನ್ನು ಪಡೆದುಕೊಳ್ಳಿ, ಅಥವಾ ಮನೋಚಿಕಿತ್ಸಕರು, ಸೈಕಾಲಜಿಸ್ಟ್ ಅಂತ ಹೇಳ್ತೀವಿ, ಅವರ ಸಹಾಯವನ್ನು ತೆಗೆದುಕೊಳ್ಳಿ. ಕೆಲವೊಂದು ಉಸಿರಾಟದ ವ್ಯಾಯಾಮಗಳನ್ನು ನಾವು ಹೇಳ್ಕೊಡ್ತೀವಿ. ಮೊದಲನೆಯದಾಗಿ ಹತ್ತರಿಂದ ಹದಿನೈದು ನಿಮಿಷ ನೀವು ಪದ್ಮಾಸನದಲ್ಲಿ ಕೂತ್ಕೊಂಡಿರ್ಬೋದು ಅಥವಾ ಚೇರ್ ಮೇಲೆ ಕೂತ್ಕೊಂಡಿರ್ಬೋದು. ಕೂತ್ಕೊಂಡು ನಿಮಗೆ ನೀವೇ ಹೇಳ್ಕೋಬೇಕಾಗುತ್ತೆ. ದಿನ ಏನು ಹೇಳ್ಕೋಬೇಕಾಗುತ್ತೆ? ನಾನು ಓದಿರುವುದೆಲ್ಲ ನನ್ನ ಪರೀಕ್ಷೆಯಲ್ಲಿ ನೆನಪಿಗೆ ಬಂದೇ ಬರುತ್ತದೆ ಅನ್ನುವುದನ್ನು ಪದೇ ಪದೇ ನೀವು ಹೇಳ್ಕೋಬೇಕಾಗುತ್ತೆ. ಹಾಗೂ ನನ್ನ ಎಲ್ಲ ಬುದ್ಧಿ ಅಥವಾ ನನ್ನ ಭಾವನೆಗಳು ನನ್ನನ್ನು ಪರೀಕ್ಷೆಯಲ್ಲಿ ಜಯಶೀಲನಾಗೋದಕ್ಕೆ ನನಗೆ ಸಹಾಯವನ್ನು ಮಾಡುತ್ತವೆ. ಇದನ್ನು ನೀವು ದಿನಕ್ಕೆ ನೂರು ಸತಿ ಹೇಳ್ಕೊಳ್ಳಿ, ಇನ್ನೂರು ಸತಿ ಹೇಳ್ಕೊಳ್ಳಿ, ಎಷ್ಟು ಸತಿ ಬೇಕಾದರೂ ಹೇಳ್ಕೊಬೋದು ವಿದ್ಯಾರ್ಥಿಗಳೇ. ನೀವು ಇದನ್ನು ಎಷ್ಟು ಸತಿ ಹೇಳ್ಕೊಡ್ತೀರೋ ಅಷ್ಟು ಸತಿ ನಿಮಗಿದು ನಿಜವಾಗುವಂತಹ ಸಂದರ್ಭ ಇರುತ್ತೆ. ಇಲ್ಲಾಂದರೆ ಮೆದುಳು ಏನು ಮಾಡುತ್ತೆ ಹೇಳಿ, ನಿಮಗೆ ವಿರುದ್ಧ ಮಾತಾಡುತ್ತೆ. ನಿನ್ನ ಕೈಲಿ ಆಗಲ್ಲ, ನೀನು ಮರ್ತೋಗ್ತಿದೀಯಾ, ನಿನಗೆ ಗೊತ್ತಾಗಲ್ಲ, ನೀನು ಮರ್ತೋಗ್ತೀಯಾ, ಪದೇ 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 ಅದೇ ಆಟೋಮ್ಯಾಟಿಕ್ ಬರ್ತಿರುತ್ತೆ. ನೀವು ಅದನ್ನು ಹೇಳ್ಕೊಳ್ಳಲ್ಲ, ಅದು ನಿಮ್ಮ ಮನಸ್ಸಿಗೆ ವಿರುದ್ಧವಾಗಿ ಬರುವಂಥ ಆಲೋಚನೆ ಅದನ್ನು. ಸೊ ಆ ಆಲೋಚನೆಯನ್ನು ನಾವು ಹೇಗೆ ಧಿಕ್ಕರಿಸಕ್ಕಂತೂ ಆಗಲ್ಲ, ಯಾಕಂದರೆ ಅದು ಆಲ್ರೆಡಿ ಬರ್ತಾ ಇರುತ್ತೆ. ಸೊ ನಾವೇನು ಮಾಡ್ಬೋದು ಅಂದರೆ, ನಾನು ಇಲ್ಲ, ನನ್ನ ದೇಹ, ನನ್ನ ಆಲೋಚನೆ, ನನ್ನ ಬುದ್ಧಿ ನನಗೆ ಪರೀಕ್ಷೆಯಲ್ಲಿ ಸಂಪೂರ್ಣ ನೆನಪಾಗುವ ಥರ ನನಗೆ ಸಹಕಾರವನ್ನು ಕೊಡುತ್ತದೆ ಅನ್ನೋದನ್ನು ನಾವು ಪದೇ ಪದೇ ಹೇಳ್ಕೋಬೇಕು. ಎರಡನೇದು, ಯಾವಾಗಲೂ ಇಪ್ಪತ್ನಾಲ್ಕು ತಾಸು ನಾವು ಓದುವ ಟೇಬಲ್ ಮುಂದೆನೇ ಕುತ್ಕೊಂಡಿರೋದು, ಬೇರೆ ಏನು ಕೆಲಸನೇ ಮಾಡದೇ ಇರೋದು, ಪ ಬುಕ್ಕನ್ನೇ ಹಿಡ್ಕೊಂಡು ತಿರುಗಾಡ್ತಾ ಇರೋದು, ಈ ಹವ್ಯಾಸವನ್ನು ನಾವು ಸ್ವಲ್ಪ ಬಿಡಬೇಕಾಗುತ್ತೆ. ನಾವು ಇಪ್ಪತ್ತು ನಿಮಿಷ ಬ್ರೇಕ್ ತೊಗೊಳ್ಳೋದು, ಪ್ರತಿ ಹೋಗಿ ಇಪ್ಪತ್ತು ನಿಮಿಷ ಆದಮೇಲೆ ಒಂದು ಐದು ನಿಮಿಷ ಬ್ರೇಕ್ ತೊಗೊಳ್ಳೋದು, ಈ ಥರ ಹವ್ಯಾಸ ಬೆಳೆಸ್ಕೋಬೇಕು. ಸ ಹಾಡನ್ನು ಕೇಳುವುದನ್ನು ಹವ್ಯಾಸ ಬೆಳೆಸ್ಕೋಬೇಕು. ತಂದೆ ತಾಯಿಗಳ ಜೊತೆಗೆ ಅಥವಾ ಗೆಳೆಯರ ಜೊತೆಗೆ ಮಾತಾಡೋದನ್ನು ಬೆಳೆಸ್ಕೋಬೇಕು. ಒಂದು ಸಣ್ಣ ವಾಕಿಂಗನ್ನು ಕೂಡ ಮಾಡಿದರೆ ನಿಮಗೆ ಸಮಯದ ನಷ್ಟವೇನೂ ಆಗುವುದಿಲ್ಲ. ಟೈಮ್ ವೇಸ್ಟ್ ಆಗ್ತಿದೆ, ಟೈಮ್ ವೇಸ್ಟ್ ಆಗ್ತಿದೆ, ಟೈಮ್ ವೇಸ್ಟ್ ಆಗ್ತಿದೆ ಅನ್ನುವ ಆತಂಕವನ್ನು ನೀವು ಬಿಡೋದನ್ನು ಕಲ್ತ್ಕೋಬೇಕಾಗತ್ತೆ. ಫಸ್ಟು ಯಾರಿಗೆ ಟೈಮ್ ವೇಸ್ಟ್ ಆಗುತ್ತೆ ಅನ್ನುವ ಅತಿಯಾದ ಆತಂಕ ಇರುತ್ತೋ ಯೂಶ್ವಲಿ ಅವರಲ್ಲಿ ಎಕ್ಸಾಮ್ಸಲ್ಲಿ ಫಲ ಫಲ ಸಿಗುವಂಥ ಸಂದರ್ಭಗಳು ಕಡಿಮೆ ಇರುತ್ತೆ. ಯಾಕೆಂದರೆ ಸಮಯ ವೇಸ್ಟ್ ಆಗಲ್ಲ. ಆ ಸಮಯವನ್ನು ನೀವು ಯಾವ ರೀತಿ ಉಪಯೋಗಿಸ್ಕೊತೀರಾ ಅನ್ನೋದ್ರ ಮೇಲೆ ಮಾತ್ರ ನಿರ್ಧಾರ ಆಗಿರುತ್ತೆ. ಅದ್ರ ಬಗ್ಗೆ ಆತಂಕದಿಂದ ನಾವು ಸಮಯವನ್ನು ಇಪ್ಪತ್ನಾಲ್ಕು ಗಂಟೆನ ಇಪ್ಪತ್ತೆಂಟು ಗಂಟೆ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನನಗಿರುವುದು ಇಷ್ಟೇ ಸಮಯ, ಇದರಲ್ಲಿ ನನಗೆ ಎಷ್ಟಾಗುತ್ತೋ ಅಷ್ಟನ್ನು ನಾನು ರಿವಿಷನ್ ಮಾಡ್ಕೊತೀನಿ, ಓದ್ತೀನಿ ಅನ್ನೋದು ಒಂದು ದೃಢ ನಿರ್ಧಾರವನ್ನು ಮಾಡ್ಕೋಬೇಕು ಆ್ಯಕ್ಚುಲಿ. ಅದರಿಂದಾಗಿ ನಮ್ಮಲ್ಲಿರುವ ಅನವಶ್ಯಕ ಆತಂಕ ಕಡಿಮೆ ಆಗುತ್ತೆ. ಮೂರನೇದು, ಯಾವಾಗಲೂ ನಾವು ಓದಬೇಕಾದ್ರೆ ನನಗೋಸ್ಕರ ನಾನು ಓದ್ತೀನಿ ಅನ್ನೋದನ್ನು ತಿಳ್ಕೊಬೇಕಾಗುತ್ತೆ. ನಾನು ತಂದೆಗೋಸ್ಕರ ಓದ್ತಿದ್ದೀನಿ, ತಾಯಿಗೋಸ್ಕರ ಓದ್ತಿದ್ದೀನಿ, ಶಾಲೆಯಲ್ಲಿ ಶಾಲೆಗೆ ಉತ್ತಮ ಹೆಸರು ಬರಲಿ ಅಂತ ಓದ್ತಿದ್ದೀನಿ. ಸೊ ಈ ಥರದ ಆಲೋಚನೆಗಳನ್ನು ಸಂಪೂರ್ಣವಾಗಿ ಕೈ ಬಿಡಬೇಕು. ನನಗೆ ಓದುವ ಕ್ಷಮತೆ ಇದೆ, ನನಗೆ ಓದುವ ಕೆಪಾಸಿಟಿ ಇದೆ, ಅದಕ್ಕೋಸ್ಕರ ಮಾತ್ರ ನಾನು ಓದ್ತಾ ಇದ್ದೀನಿ. ಸೊ ಅದು ನನ್ನ ಕೆಪಾಸಿಟಿಯನ್ನು ಪ್ರದರ್ಶನ ಮಾಡೋದಕ್ಕೆ ಮಾತ್ರ. ಈ ದಿನದ ಫಲಿತಾಂಶ ಏನಿದೆ, ನಾನು ಒಳ್ಳೆಯ ವಿದ್ಯಾರ್ಥಿಯೋ ಕೆಟ್ಟ ವಿದ್ಯಾರ್ಥಿಯೋ ಅಂತ ಸರ್ಟಿಫಿಕೇಟ್ ಏನು ಕೊಡಲ್ಲ ನನಗೆ ಆ್ಯಕ್ಚುಲಿ. ಆ ಸಂದರ್ಭದಲ್ಲಿ ನಾನು ಧೈರ್ಯವಾಗಿ ಸಮಸ್ಯೆಯನ್ನು ಹೇಗೆ ನಿಭಾಯಿಸಿದೆ ಅನ್ನೋದನ್ನು ಮಾತ್ರ ತೋರಿಸ್ಕೊಡುತ್ತೆ. ಹಾಗಾಗಿ ಪರೀಕ್ಷೆ ಕೇವಲ ನಿಮ್ಮ ವ್ಯಕ್ತಿತ್ವಕ್ಕೆ ಒಂದು ಪರಿಶೀಲನೆ ಅಷ್ಟೇ. ನೀವು ಯಾವ ರೀತಿ ಧೈರ್ಯವಾಗಿ ಅದನ್ನು ನಿಭಾಯಿಸ್ತೀರಾ ಅನ್ನೋದಕ್ಕೆ ಒಂದು ಮಾರ್ಗದರ್ಶಿ ಅಷ್ಟೇ. ಸೊ ನೀವು ಎಸ್ ಎಲ್ ಸಿಲಿ ರ್ಯಾಂಕ್ ತೊಗೊಂಡ್ರು ಪಿ ಯು ಸಿಗೆ ಹೋಗಬೇಕು, ಯಾರೂ ಡೈರೆಕ್ಟಾಗಿ ನಿಮಗೆ M B B S engineering ಕೊಡೋಲ್ಲ. ಅಷ್ಟು ತಿಳುವಳಿಕೆ ಅಂತೂ ನಿಮಗಿರಬೇಕು. ನಾಲ್ಕನೆಯದಾಗಿ, ನಿದ್ದೆಯನ್ನು ಸರಿಯಾಗಿ ಮಾಡಲೇಬೇಕು. ಸೊ ನೀವು ಎಷ್ಟೇ ಆತಂಕ ಇದ್ದರೂ ಕೂಡ ಹೇಗೆ ಸರಿಯಾಗಿ ನಿದ್ದೆ ಮಾಡಬೇಕು ಅದನ್ನು ಪ್ಲ್ಯಾನ್ ಮಾಡ್ಕೊಳ್ಳಿ. ನಿದ್ದೆ ಮಾಡದೇ ಇದ್ದರೆ ಬೆಳಿಗ್ಗೆ ನೆನಪಿನ ಶಕ್ತಿಯ ಅಭಾವ ಬರುತ್ತೆ. ಸೊ ನೆನಪಿನ ಶಕ್ತಿಯ ಅಭಾವ ಬಂದರೆ ಮೈಂಡು ಕ್ಲಾರಿಟಿ ಇರಲ್ಲ, ಹಾಗಾಗಿ ಮರೆತು ಹೋಗುವಂಥ ಸಂದರ್ಭ ನಿಮಗೆ ಜಾಸ್ತಿ ಆಗಿಬಿಡುತ್ತೆ. ಊಟ ತಿಂಡಿಯನ್ನು ನಾವು ಸಾಕಷ್ಟು ವಿದ್ಯಾರ್ಥಿಗಳನ್ನು ನೋಡಿರ್ತೀವಿ, ಊಟ ತಿಂಡಿ ಸರಿಯಾಗಿ ಮಾಡೋದೇ ಇಲ್ಲ. ಸೊ ಊಟ ತಿಂಡಿ ಮಾಡದೇ ಇದ್ದರೆ ನಿಮಗೆ ದೈಹಿಕವಾಗಿ ಗ್ಯಾಸ್ಟ್ರೈಟಿಸ್ ಬರುತ್ತೆ, ಹೊಟ್ಟೆಗಳಲ್ಲಿ ನೋವುಗಳು ಬರೋದಕ್ಕೆ ಶುರುವಾಗ್ಬಿಡುತ್ತೆ. ಸೊ ಹಾಗಾಗಿ ಪ್ರತಿದಿನವೂ ಕೂಡ ಸರಿಯಾದ ರೀತಿಯಲ್ಲಿ ಊಟ ತಿಂಡಿಯನ್ನು ತಪ್ಪದೇ ನೀವು ಮಾಡಲೇಬೇಕಾಗುತ್ತೆ ವಿದ್ಯಾರ್ಥಿಗಳೇ. ಸೊ ನಿಮ್ಮ ಯಾವುದೇ ಭಯ ಇದ್ದರೂ ಕೂಡ ನಿಮ್ಮ ಈ ದೈನಂದಿನ ಕಾರ್ಯಗಳೇನಿದೆ, ಊಟ ತಿಂಡಿ ಹಾಗೂ ನಿದ್ದೆ, ಈ ಮೂರಕ್ಕೆ ಯಾವುದೇ ಥರವಾದ ಕೊರತೆಯನ್ನು ಕಲ್ಪಿಸ್ಕೋಬೇಡಿ. ಯಾಕಂದರೆ ಎಕ್ಸಾಮ್ ಹತ್ರ ಬರ್ತಾ ಬರ್ತಾ ನಿಮ್ಮ ದೇಹದ ನಿಶಕ್ತಿಯಿಂದಾಗಿ ಕೂಡ ನೀವು ಪರೀಕ್ಷೆಯಲ್ಲಿ ಮರೆತು ಹೋಗುವಂತಹ ಸಂದರ್ಭಗಳಿರುತ್ತೆ. ಐದನೆಯದೇನಪ್ಪ ಅಂದರೆ ಅನವಶ್ಯಕವಾಗಿ ಸಮಯವನ್ನು ವ್ಯರ್ಥ ಮಾಡದೇ ಇರೋದು. ಈಗ ಮೊಬೈಲ್ ಫೋನ್ ನೀವೆಲ್ಲ ನೋಡಿರ್ತೀರ, ಮೊಬೈಲ್ ಅಡಿಕ್ಷನ್ ಅಂತ ತುಂಬ ಕೇಳಿರ್ತೀರ. ಸೊ ಮಧ್ಯೆ ಮಧ್ಯೆ ಟೆನ್ಷನ್ ಆದಾಗ ನಾವೇನು ಮಾಡ್ತೀವಿ, ತಕ್ಷಣ ಮೊಬೈಲ್ ತೊಗೊತೀವಿ, ಏನೋ ಒಂದು ರೀಲ್ ನೋಡೋದಕ್ಕೆ ಹೋಗ್ತೀವಿ, ಅಲ್ಲೇ ಒಂದು ಐದು ನಿಮಿಷ ಅಂತೇಳಿ ಇಪ್ಪತ್ತು ನಿಮಿಷ ಮೂವತ್ತು ನಿಮಿಷ ಟೈಮು ಹಾಳಾಗೋಗುತ್ತೆ ನಮಗೆ. ಸೊ ಅಯ್ಯೋ ಮತ್ತೆ ಟೈಮ್ ಆಗೋಯ್ತಲ್ಲ ಅಂತ ಮತ್ತೆ ಓದೋಕೆ ಕುತ್ಕೊತೀನಿ, ಕಾನ್ಸಂಟ್ರೇಟ್ ಮಾಡೋದಕ್ಕಾಗಲ್ಲ. ಸೊ ಅದರಿಂದನೂ ಕೂಡ ಮೊಬೈಲಿನ ಸಮಸ್ಯೆಯಿಂದ ತುಂಬ ವಿದ್ಯಾಭ್ಯಾಸಕ್ಕೆ ಅಡಚಣೆಗಳಾಗುತ್ತೆ. ಪರೀಕ್ಷೆ ಮುಗಿಯುವವರೆಗೂ ಕೂಡ ನಾನು ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟು ಹೊರತಾಗಿ ನಾನು ಮೊಬೈಲ್ ನೋಡೋದಿಲ್ಲ ಅಂಥೇಳಿ ನೀವು ನಿರ್ಧಾರವನ್ನು ಮಾಡಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಮಲಗಿಕೊಳ್ಳುವುದಕ್ಕಿಂತ ಮುಂಚೆ ದಯವಿಟ್ಟು ಮೊಬೈಲನ್ನು ಯೂಸ್ ಮಾಡಲೇಬೇಡಿ. ಯಾಕಂದರೆ ನೀವು ಓದಿರುವುದೆಲ್ಲ ನೆನಪಿಗೆ ಕೇಂದ್ರೀಕೃತವಾಗೋದೆ, ಅದೆಲ್ಲ ಶೇಖರಣೆ ಆಗೋದೆ ನೀವು ನಿದ್ದೆ ಮಾಡುವಂಥ ಸಂದರ್ಭದಲ್ಲಿ. ನೀವು ಅವಾಗಲೇ ಮಲ್ಕೊಳ್ಳಿಲ್ಲ ಅಂದರೆ ಆಟೋಮ್ಯಾಟಿಕಲಿ ನಿಮಗೆ ಸಮಸ್ಯೆ ಆಗುತ್ತೆ ಆ್ಯಕ್ಚುಲಿ, ಆಯಿತಾ? ದಯವಿಟ್ಟು ಈ ಕಿರು ಕಾಣಿ ಪಾಯಿಂಟ್ಸ್ಗಳನ್ನೆಲ್ಲ ನೀವೆಲ್ಲ ಜ್ಞಾ ಜ್ಞಾಪಕದಲ್ಲಿಟ್ಕೊಂಡು ನಿಮ್ಮ ಪರೀಕ್ಷೆಯಲ್ಲಿ ಜಯಶೀಲರಾಗ್ತೀರಾ ಅಂಥೇಳಿ ಅನ್ಸ್ಕೊಂಡಿದ್ದೇನೆ. ಧನ್ಯವಾದಗಳು.